Hi friends, welcome back to my YouTube channel. ನಾನು ಈ ದಿನ ಸಂಕ್ರಾಂತಿ ಹಬ್ಬಕ್ಕೆ ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಸೊ ಇದು ರಾಗಿಯಿಂದ ಮಾಡ್ತಾ ಇರುವಂತಹ ಸ್ವೀಟು. ರಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ತಂಪು ಕೂಡ. ಸೊ ಇದರಿಂದ ಯಾವ ರೀತಿ ಸ್ವೀಟ್ನ ಮಾಡೋದು ಅಂತ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಹಲ್ವ ರೀತಿ ಬಂದಿದೆ. ತುಂಬಾ ಸಾಫ್ಟಾಗಿ ಸ್ಮೂತಾಗಿ ಇರುತ್ತೆ ಈ ಸ್ವೀಟು, ಬಾಯಲ್ಲಿಟ್ಟರೆ ಕರಗುತ್ತೆ ಆ ರೀತಿ ಇದೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ರಾಗಿನ ಓವರ್ ನೈಟ್ ಫುಲ್ ನೆನೆಸ್ಕೊಂಡಿದ್ದೆ. ಸೊ ಈ ಬೌಲಲ್ಲಿ ಒಂದು ಬೌಲಷ್ಟು ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಳ್ಳೋಕ್ಕೂ ಮುಂಚೆ ಒಂದು ಮೂರು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಸೊ ರಾಗಿಯಲ್ಲಿ ತುಂಬಾ ಗಲೀಜಿರುತ್ತೆ, ಅದಕ್ಕೋಸ್ಕರ ತುಂಬ ವಾಶ್ ಮಾಡ್ಕೊಳ್ಬೇಕು ಒಂದು ಮೂರು ನಾಲ್ಕು ಸರಿ. ಸೊ ನೆನೆಸ್ಕೊಂಡಿರೋ ನೀರಲ್ಲೇ ಇನ್ನೊಂದು ಸರಿ ವಾಶ್ ಮಾಡಿಬಿಟ್ಟು ನೀರನ್ನೆಲ್ಲ ತೆಕ್ಕೊಂಡ್ಬಿಟ್ಟು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಸೊ ರಾಗಿನ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಬರುವಂತಹ ಹಾಲನ್ನ ನಾವು ಸೋಸ್ಕೊಂಡು ಯೂಸ್ ಮಾಡಬೇಕು. ಅದಕ್ಕೋಸ್ಕರ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ಫಸ್ಟು ಜಾರಿಗೆನೇ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ಸೊ ಈಗ ಒಂದು ಬೌಲ್ಗೆ ಈ ಥರ ಬಿಳಿ ಬಟ್ಟೆನ ಕಟ್ಕೊಂಡ್ಬಿಟ್ಟು ನಾನು ಸೋಸ್ಕೊಳ್ತಿದ್ದೀನಿ. ಸೊ ನೀವು ಸೋಸ್ಕೊಳ್ಳೋದು ಜರಡಿ ಇದ್ದರೆ ಅದರಲ್ಲೂ ಕೂಡ ಸೋಸ್ಕೊಳ್ಬೋದು. ಸೊ ಈ ರೀತಿ ಬಟ್ಟೆನಲ್ಲೇ ಸೋಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ ಹಾಲು. ನಾನೆಲ್ಲ ಹಾಲನ್ನು ಇದೇ ರೀತಿ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಬಂದಿದೆ. ಈಗ ಈಗ ಒಂದು ಪಾತ್ರೆಗೆ ಒಂದು ಬೌಲಷ್ಟು ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ಹಾಗೆ ಮುಕ್ಕಾಲು ಬೌಲಷ್ಟು ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಸೊ ಇದು ಬೆಲ್ಲ ಪಾಕ ಆಗಬೇಕು ಕರಗಿ, ಅಲ್ಲಿವರೆಗೂ ಕುದಿಸ್ಕೊಳ್ಳೋಣ. ಸೊ ಈ ರೀತಿ ಕುದಿಸ್ಕೊಂಡ್ಮೇಲೆ ನಾವು ಸೋಸ್ಕೊಂಡ್ಬಿಟ್ಟು ಯೂಸ್ ಮಾಡ್ಕೊಳ್ಬೇಕು. ನೋಡಿ ಪಾಕ ಆಗಿದೆ. ಈಗ ನಾವು ರಾಗಿ ಹಾಲನ್ನ ಬಟ್ಟೆನಲ್ಲಿ ಸೋಸ್ಕೊಂಡಿದ್ವಲ್ವ, ಅದನ್ನು ಇನ್ನೊಂದು ಸರಿ ನಾನು ಟೀ ಸೋಸೋದ್ರಲ್ಲಿ ಸೋಸ್ಕೊಳ್ತಿದ್ದೀನಿ. ಸೊ ಏನಾದರೂ ಡಸ್ಟ್ ಅಂತದಿದ್ದರೆ ಹೋಗುತ್ತೆ. ನೋಡಿ ಇಷ್ಟು ಬಂತು ಡಸ್ಟ್ ಅಂತ, ಅದನ್ನೆಲ್ಲ ತಕ್ಕೊಂಡಿದ್ದೀನಿ. ಈಗ ಪಾಕ ಮಾಡ್ಕೊಂಡಿದ್ವಲ್ಲ ಬೆಲ್ಲದ್ದು, ಅದನ್ನು ಕೂಡ ರಾಗಿ ಹಾಲಿನ ಜೊತೆಗೆ ಸೋಸ್ಕೊಳ್ತಿದ್ದೀನಿ. ಸೊ ಈ ರೀತಿ ಸೋಸ್ಕೊಂಡ್ಬಿಟ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾವು ಕುದಿಸ್ಕೊಳ್ಳೋಕ್ಕೂ ಮುಂಚೆ ಒಂದು ತಟ್ಟೆಗೆ ತುಪ್ಪನ ಸವರ್ಕೊಳ್ಬೇಕು. ಸ್ವಲ್ಪ ತುಪ್ಪನ ಹಾಕ್ಕೊಂಡ್ಬಿಟ್ಟು ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ. ತಟ್ಟೆಗೆ ತುಪ್ಪ ಸವರ್ಕೊಂಡ್ಮೇಲೆ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ರಾಗಿ ಹಾಲನ್ನ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅರ್ಧ ಟೇಬಲ್ ಸ್ಪೂನಷ್ಟು ನಾವು ಏಲಕ್ಕಿ ಪುಡಿನ ಹಾಕ್ಕೊಳ್ಬೇಕಾಗುತ್ತೆ. ಸೊ ಏಲಕ್ಕಿ ಪುಡಿ ಹಾಕೋದ್ರಿಂದ ಸ್ಮೆಲ್ಲು ಕೂಡ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಸಖತ್ತಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಇದೇ ರೀತಿ ಕೈ ಬಿಡ್ದ ತಿರುಗಿಸ್ಕೊಳ್ತಿರ್ಬೇಕು, ಹತ್ತು ನಿಮಿಷ ಆದರೂ ತಿರುಗಿಸ್ಕೊಳ್ಬೇಕು ಇದೇ ರೀತಿ. ಸೊ ನಾವು ಬಿಟ್ಬಿಟ್ಟು ತಿರುಗಿಸ್ಕೊಂಡ್ಬಿಟ್ರೆ ಗಂಟುಗಳಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನಾವು ಕೈ ಬಿಡ್ದ ಇದೇ ರೀತಿ ತಿರುಗಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟು, ಸಖತ್ತಾಗಿರುತ್ತೆ. ಸೊ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಟ್ರೆ. ಸೊ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಏನಾದರೂ ಮನೇಲಿ ಫಂಕ್ಷನ್ಸ್ ಇದ್ದಾಗ ಈ ರೀತಿ ಮಾಡ್ಕೊಳ್ಬೋದು, ಅಥವಾ ರಜೆಗಳಲ್ಲಿ ಕೂಡ ಮಾಡಿಕೊಂಡು ಕೊಡ್ಬೋದು ಮಕ್ಕಳಿಗೆ. ನೋಡಿ, ರೆಡಿ ಆಗಿದೆ. ಸೊ ಈ ರೀತಿ ಆಗಬೇಕು ಗಟ್ಟಿಗೆ. ಸುತ್ತೂರ ಆಗಲೇ ಬಿಟ್ಕೊಂಡು ಬಿಡುತ್ತೆ ಸೈಡಿಗೆಲ್ಲ ಬಬಲ್ಸ್ ಥರ, ಆವಾಗ ಆಗಿದೆ ಅಂತ. ನೋಡಿ, ತುಪ್ಪ ಸವರಿಟ್ಕೊಂಡಿರೋ ತಟ್ಟೆಗೆ ಹಾಕ್ಕೊಳ್ತಿದ್ದೀನಿ ನಾನು ಎಲ್ಲನೂ. ಸೊ ಇದೇ ರೀತಿ ಹಾಕ್ಕೊಂಡ್ಬಿಟ್ಟು ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಬೇಕು ತಟ್ಟೆಗೆ. ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು, ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ಬಾಯಲ್ಲಿಟ್ಟರೆ ಅಂತೂ ಕರಗುತ್ತೆ, ಆ ರೀತಿ ಇರುತ್ತೆ ಈ ಸ್ವೀಟ್ ಬಂದುಬಿಟ್ಟು. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ತಟ್ಟೆಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಸೊ ಇದು ಒಂದು ಹತ್ತು ನಿಮಿಷ ಹೊರಗಡೆನೇ ಇಡಬೇಕು ಹಾಗೆಯೇ. ಈಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಗಸಗಸೆನ ಹಾಕ್ಕೊಳ್ತಿದ್ದೀನಿ ನಾನು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ ಈ ರೀತಿ ಮೇಲೆ ಉದುರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊಬ್ಬರಿ ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ಸೊ ಕೊಬ್ಬರಿ ಮತ್ತು ಗಸಗಸೆ ಹಾಕೋದ್ರಿಂದ ತಿನ್ಬೇಕಾದ್ರೆ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಈ ರೀತಿ ಗಸಗಸೆ ಕೊಬ್ಬರಿ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಚ ನೋಡೋದಕ್ಕೆ ಚೆನ್ನಾಗೂ ಕೂಡ ಕಾಣುತ್ತೆ. ಸೊ ರೆಡಿಯಾಗಿದೆ ಈಗ ಸ್ವೀಟು. ಒಂದು ಹತ್ತು ನಿಮಿಷ ಹಾಗೆ ಬಿಡೋಣ, ಅಥವಾ ನಾವು ಫ್ರಿಜ್ಜೊಳಗಾದ್ರೂ ಒಂದು ಹತ್ತು ನಿಮಿಷ ಇಡ್ಬೋದು ಗಟ್ಟಿಗಾಗೋದಕ್ಕೆ. ನಾವು ಹಾಗೆ ಬಿಟ್ರೂ ಗಟ್ಟಿಗಾಗುತ್ತೆ, ಹೊರ್ಗಡೆನೇ ಆದರೂ ಇಡ್ಬೋದು ಒಂದು ಹದಿನೈದು ನಿಮಿಷ. ಸೊ ನಮಗೆ ಬೇಗನೆ ಬೇಕು ತಿನ್ನಬೇಕು ಅಂತ ಅನ್ನೋರು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ನೋಡಿ, ಕರೆಕ್ಟಾಗಿ ಆಗಿದೆ. ಇವಾಗ ನಾನು ಚಾಕುದಲ್ಲಿ ಕಟ್ ಮಾಡ್ಕೊಳ್ತಿದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿ ಇರುತ್ತೆ ಈ ಸ್ವೀಟ್ ಅಂತೂ. ನಾವು ರಾಗಿಯಿಂದ ಏನೇ ಅಡುಗೆ ಮಾಡಿದ್ರೂ ಆರೋಗ್ಯಕರವಾಗಿ ತುಂಬ ರುಚಿಯಾಗೇ ಆಗುತ್ತೆ. ಅದ್ಭುತವಾಗಿ ಮಾಡ್ಕೊಳ್ಬೋದು ರಾಗಿಯಿಂದ ನಾವು ಸ್ವೀಟ್ಗಳನ್ನ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸ್ವೀಟು. ಸೊ ಹಲ್ವ ರೀತಿ ಬಂದಿದೆ ಸಾಫ್ಟಾಗಿ. ಸೊ ನಡುಗ್ತಿದೆ ನೋಡಿ, ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಈ ರೀತಿ ಸ್ವೀಟು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ತಿನ್ನಿಸ್ಬೋದು ಇದು, ಅಷ್ಟು ಚೆನ್ನಾಗಿರುತ್ತೆ. ಸಾಫ್ಟ್ ಆ್ಯಂಡ್ ಸ್ವೀಟಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಇಟ್ಕೊಂಡಿದ್ದೀನಿ ನನ್ನ ಮೇಲೆ, ಚೆನ್ನಾಗಿ ಕಾಣುತ್ತೆ ಅಂತ. ಫ್ರೆಂಡ್ಸ್, ಇವತ್ತಿನ ರಾಗಿಯಲ್ಲಿ ಮಾಡಿರುವಂತಹ ಸ್ವೀಟು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching.